ಹಾಯ್ ಫ್ರೆಂಡ್ಸ್ ಎಲ್ಲರಿಗೂ ಕನ್ನಡತಿ ಅಡುಗೆ ಚಾನಲ್ಗೆ ಸ್ವಾಗತ ಇವತ್ತು ನಾನೊಂದು ಹೊಸ ರೆಸಿಪಿ ಹೇಳ್ತಾ ಇದ್ದೀನಿ ಇದನ್ನು ನೀವು ಬ್ರೇಕ್ಫಾಸ್ಟು ಲಂಚು ಡಿನ್ನರು ಯಾವುದಕ್ಕಾದ್ರೂ ಮಾಡ್ಕೋಬೋದು ಮತ್ತು ನಾನಿಲ್ಲಿ ಅತಿ ಕಡಿಮೆ ಎಣ್ಣೆ ಬಳಸಿ ಕಡಿಮೆ ಇಂಗ್ರೀಡಿಯೆಂಟ್ಸ್ಗಳನ್ನು ಬಳಸಿ ನಿಮಗೆ ಟೇಸ್ಟಿಯಾಗಿ ಆಗಿ ಮಾಡಿ ತೋರಿಸ್ತಾ ಇದ್ದೀನಿ ಇದ್ರ ಜೊತೆ ಹೊಸ ಥರದ ಹುಳಿ ಹುಳಿ ಖಾರವಾಗಿರುವ ಒಂದು ಹೊಸ ಚಟ್ನಿಯನ್ನು ನಾನು ನಿಮಗೆ ಮಾಡಿ ತೋರಿಸ್ತಾ ಇದ್ದೀನಿ ಇದನ್ನು ಚಟ್ನಿ ಎಂಟರಿಂದ ಹತ್ತು ದಿನ ನೀವು ಸ್ಟೋರ್ ಮಾಡಿಟ್ಕೊಂಡು ತಿನ್ಬೋದು ನನ್ನ ಸ್ಟೈಲಲ್ಲಿ ಒಮ್ಮೆ ನೀವು ಖಂಡಿತನೂ ಟ್ರೈ ಮಾಡಿ ನೋಡಿ ಈ ಒಂದು ಪಾತ್ರೆಯಲ್ಲಿ ನಾನು ಒಂದು ಗ್ಲಾಸ್ ಆಗಷ್ಟು ನೀರನ್ನು ಕಾಯಾಕಿಟ್ಟಿದ್ದೀನಿ ರೀ ಈ ಟೊಮೆಟೊನು ಈ ರೀತಿ ಸ್ವಲ್ಪನೇ ಸೆಂಟ್ರಲ್ಲಿ ಕಟ್ ಮಾಡಿ ಹಾಕ್ತೀನಿ ರೀ ಥರ ಕಟ್ ಮಾಡೋದರಿಂದ ಸಿಪ್ಪೆ ಮತ್ತು ಬೇಗನೆ ರೀ ನಾನಿಲ್ಲಿ ಎರಡು ಟೊಮೆಟೋನ ತೊಗೊಂಡಿದ್ದೀನಿ ರೀ ಒಂದು ಏಳರಿಂದ ಎಂಟು ಬಳ್ಳುಳ್ಳಿಯನ್ನು ಹಾಕ್ತಾಯಿದ್ದೀನಿ ನಾನಿಲ್ಲಿ ಐದು ಬ್ಯಾಡಿಗೆ ಒಣ ಹಾಕ್ತಾ ಇದ್ದೀನಿ ಖಾರ ನೀವು ನೋಡಿಕೊಂಡು ಹಾಕೋಬೋದು ಖಾರ ಕಡಿಮೆ ತಿನ್ನೋರು ಎರಡು ಅಥವಾ ಮೂರೂ ಹಾಕ್ಬೋದು ನಾನು ಇದನ್ನು ಹೈ ಫ್ಲೇಮಲ್ಲಿ ಐದು ನಿಮಿಷ ಬಾಯ್ಲ್ ಮಾಡ್ತೀನಿ ರೀ ನೋಡಿರಿ ಇವು ಕರೆಕ್ಟಾಗಿ ಬಾಯ್ಲ್ ಆಗ್ಯಾವ್ರಿ ನಾನೀಗ ಗ್ಯಾಸನ್ನು ಆಫ್ ಮಾಡ್ತೀನಿ ಆಫ್ ಮಾಡಿ ಆರದ ಮೇಲೆ ಇದ್ರೊಳಗೆ ನೀರನ್ನು ತೆಗೆದು ಇವನ್ನ ಆಮೇಲೆ ಯೂಸ್ ಮಾಡ್ತೀನಿ ರೀ ಈಗ ಇನ್ನೊಂದು ಪ್ಯಾನನ್ನು ನಾನು ಆಲ್ರೆಡಿ ಕಾಯಕ್ಕೆ ಇಟ್ಟಿದ್ದೀನಿ ರೀ ಈಗ ಪ್ಯಾನ್ಗೆ ನಾನು ಅರ್ಧ ಬಟ್ಲಷ್ಟು ಹಸಿ ಶೇಂಗಾನ ಹಾಕಿ ಹುರಿತೀನಿ ನೋಡಿರಿ ಇವು ಶೇಂಗಾನ ಚೆನ್ನಾಗಿ ಈಗ ಕರೆಕ್ಟಾಗಿ ಹುರಿದಾವ್ರಿ ಇವು ಇಲ್ಲಿ ನಾನು ಒನ್ ಫೋರ್ತ್ ಕಪ್ ಆಗಷ್ಟೇ ಇಲ್ಲಿ ಬದಾಮನ್ನು ತೊಗೊಂಡಿದ್ದೀನಿ ಮೂರು ಒಣ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ ಖಾರ ಕಡಿಮೆ ಬೇಕನ್ನೋರು ಎರಡನ್ನೇ ಹಾಕ್ಬೋದು ಅವನ್ನು ಒಂದು ಎರಡು ನಿಮಿಷನೇ ಹುರಿತೀನಿ ಈಗ ಇವು ಕರೆಕ್ಟಾಗಿ ಹುರಿದಾವ್ರಿ ಮೇಲೆ ನಾನು ಇದನ್ನು ಫೈನಾಗಿ ಪೌಡ್ರ್ ಮಾಡ್ಕೋತೀನಿ ರೀ ಈಗ ನೋಡಿ ಒಂದು ಮಿಕ್ಸರ್ ಜಾರ್ಗೆ ನೋಡಿ ಶೇಂಗಾ ನಾನು ಸಿಪ್ಪೆಯನ್ನು ತಗೊಂಡಿದ್ದೀನಿ ರೀ ಈಗ ಮಿಕ್ಸರ್ ಜಾರ್ನಲ್ಲಿ ಹಾಕಿ ಈಗ ಫೈನ್ ಆಗಿ ಪೌಡ್ರ್ ಮಾಡ್ಕೊತೀನಿ ರೀ ನೋಡಿರಿ ಇದು ಫೈನ ಪೌಡ್ರಾಗಿ ರೀ ನಾನು ಇದನ್ನು ಬೇರೆ ಪಾತ್ರೆಗೆ ಹಾಕೋತೀನಿ ನೋಡಿ ಇಲ್ಲಿ ನಾನು ಇದನ್ನು ಹಾಕೋತಾ ಇದ್ದೀನಿ ಒಂದು ಸ್ವಲ್ಪ ತೊಳೆದು ಕಟ್ ಮಾಡಿಟ್ಕೊಂಡಿರುವಂಥ ಕೊತ್ತಂಬರಿ ಸೊಪ್ಪು ನೀವು ಇಲ್ಲಿ ಬೇಕಂದ್ರೆ ಕಸೂರಿ ಮೆಂತಿನೂ ಹಾಕೋಬೋದು ಒಂದು ಸ್ಪೂನ್ ಆಗಷ್ಟು ಜೀರಿಗೆ ಪುಡಿ ಒಂದು ಅರ್ಧ ಸ್ಪೂನ್ ಆಗಷ್ಟು ಗರಂ ಮಸಾಲ ರುಚಿಗೆ ತಕ್ಕಷ್ಟು ಉಪ್ಪು ನಾನಿಲ್ಲಿ ಒಂದು ಸ್ಪೂನ್ ಆಗೋಷ್ಟು ಹಾಕ್ತಾ ಇದ್ದೀನಿ ಇದು ಆಪ್ಷನಲ್ ನೀವು ಬೇಕಂದ್ರೂ ಹಾಕ್ಬೋದು ಇಲ್ಲಾದರೂ ಬಿಡ್ಬೋದು ಈ ರೀತಿ ಹಾಕೋದ್ರಿಂದ ತುಂಬಾ ಸಾಫ್ಟ್ ಆಗ್ತೈತಿ ಅಂತೇಳಿ ನಾನು ಹಾಕೀನ್ರಿ ಇದನ್ನು ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ ರೀ ನಾನಿಲ್ಲಿ ಎರಡು ಬಟ್ಲಷ್ಟು ಗೋಧಿ ಹಿಟ್ಟನ್ನು ತೊಗೊಂಡಿದ್ದೀನಿ ನಾನು ಇದನ್ನು ಆಲ್ರೆಡಿನೇ ಸೋಸ್ ಇಟ್ಕೊಂಡಿರುವಂಥ ಗೋಧಿ ಹಿಟ್ಟು ಇದನ್ನು ಇದನ್ನು ಚೆನ್ನಾಗಿ ಎಲ್ಲ ಹಿಟ್ಟಿಗೆ ಹತ್ತೋ ಥರ ಮಿಕ್ಸ್ ಮಾಡ್ತೀನಿ ರೀ ನೋಡಿರಿ ಈಗೆಲ್ಲ ಕರೆಕ್ಟಾಗಿ ಮಿಕ್ಸ್ ರೀ ಈಗ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿ ಹಿಟ್ಟನ್ನು ರೆಡಿ ಮಾಡ್ಕೊತೀನಿ ರೀ ಒಮ್ಮೆಲೆ ನೀರು ಹಾಕಬೇಡ್ರಿ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಹಿಟ್ಟು ರೆಡಿ ಮಾಡ್ಕೊಳ್ರಿ ನೋಡಿರಿ ಈಗ ಹಿಟ್ಟು ಇದು ರೆಡಿ ಆಗಿದೆ ರೀ ನಾನು ಇದನ್ನು ಮುಚ್ಚಿ ಒಂದು ಹತ್ತು ನಿಮಿಷ ಇದ್ದೀನಿ ಈಗ ಮಿಕ್ಸರ್ ಜಾರ್ಗೆ ನಾನು ಕುದಿಸಿಟ್ಕೊಂಡಿರೋಂಥ ಟೊಮ್ಯಾಟೊ ಮೆಣಸಿನ್ಕಾಯಿ ಬೆಳ್ಳುಳ್ಳಿ ನಾನು ಈ ನೋಡಿರಿ ಟೊಮ್ಯಾಟೊ ಮೇಲಿನ ಸಿಪ್ಪೆಯನ್ನು ರೀ ಇಲ್ಲಿ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಒಂದು ಸಣ್ಣ ಸ್ಪೂನಿಂದ ಒಂದು ಸ್ಪೂನ್ ನಾನಿಲ್ಲಿ ಸೋಯಾ ಸಾಸನ್ನು ಹಾಕ್ತಾಯಿದ್ದೀನಿ ಈ ಸೋಯಾ ಸಾಸ್ ಹಾಕೋದ್ರಿಂದ ಚಟ್ನಿ ಟೇಸ್ಟು ತುಂಬಾ ಚೆನ್ನಾಗಿ ಬರ್ತದೆ ರೀ ಒಂದು ಸ್ಪೂನ್ ಆಗೋಷ್ಟು ಹಾಕ್ತಾ ಹಾಕ್ತಾಯಿದ್ದೀನಿ ನೀವು ಸಕ್ಕರೆ ಬೇಡ ಅನ್ನೋರು ಸ್ವಲ್ಪ ಬೆಲ್ಲನೂ ಹಾಕ್ಬೋದು ಒಂದು ಚಿಟಿಕೆ ಕಾಳು ಮೆಣಸಿನ ಪುಡಿ ಚಿಟಿಕೆ ಅಂದರೆ ಒಂದು ಫೋರ್ತ್ ಸ್ಪೂನಷ್ಟು ಹಾಕಿ ಇದನ್ನು ಗ್ರೈಂಡ್ ಮಾಡ್ತೀನಿ ರೀ ನೋಡಿ ಸ್ಮೂತ್ ಪೇಸ್ಟ್ ಆಗಿದ್ದು ಗ್ರೈಂಡ್ ಆಗ್ಯದ್ರಿ ಮತ್ತೆ ಬ್ಯಾಡಿಗೆ ಮೆಣಸಿನ್ಕಾಯಿ ಹಾಕಿರೋದ್ರಿಂದ ಕಲರ್ನು ತುಂಬಾನೇ ಚೆನ್ನಾಗಿ ಬಂದದ್ರಿ ನೋಡಿ ಈ ತರ ನೀವು ಏರ್ ಟೈಟ್ ಡಬ್ಬೆಯಲ್ಲಿ ಹಾಕೊಂಡು ಇದನ್ನ ಹತ್ತರಿಂದ ಹನ್ನೆರಡು ದಿನ ಸ್ಟೋರ್ ಮಾಡಿಟ್ಕೊಂಡು ತಿನ್ಬೋದು ಈಗ ಹಿಟ್ಟು ನೆಂದದ್ರಿ ಮತ್ತೆ ತುಂಬಾನೇ ಸಾಫ್ಟ್ ಆಗ್ಯದ್ರಿ ನೋಡಿ ನಾನು ಇನ್ನೊಂದು ಸ್ವಲ್ಪ ಇದನ್ನು ನಾತ್ಕೋತಾ ಇದ್ದೀನಿ ನಾದ್ಕೊಂಡು ಸ್ಮೂತ್ ಮಾಡ್ಕೋತಾ ಇದ್ದೀನಿ ಈಗ ಚಿಕ್ಕ ಚಿಕ್ಕವಾಗಿ ಈ ಸೈಜಿಂದ ನಾನು ಹಿಟ್ಟನ್ನು ತಗೊಂಡಿದ್ದೀನಿ ನೋಡಿ ಈ ಸೈಜದನ್ನು ನಾನು ಒಂದು ಮಾಡೀನಿ ನಿಮಗೆ ಎಲ್ಲನೂ ರೆಡಿ ಮಾಡಿ ಒಮ್ಮೆಲೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ರೀ ಈಗ ಇದು ಗೋಧಿ ಹಿಟ್ಟನ್ನು ಹಚ್ಚಿ ನಾನಿಲ್ಲಿ ಲಟ್ಟಿಸ್ತೀನಿ ರೀ ಶೇಂಗಾ ಮತ್ತು ಬದಾಮ್ ಹಾಕಿರೋದ್ರಿಂದ ಇದು ತುಂಬಾ ಹೆಲ್ದಿಯಾಗಿರುವಂಥದ್ದು ಮತ್ತು ತುಂಬಾ ಪ್ರೋಟೀನ್ ಇರುವಂಥದ್ದು ನೋಡಿರಿ ಬಂದು ನಾನಿಲ್ಲಿ ಲಟ್ಟಿಸಿ ನಿಮಗೆ ತೋರಿಸಿದ್ದೀನಿ ಇನ್ನೊಂದನ್ನು ಲಟ್ಟಿಶಿ ತೋರಿಸ್ತೀನಿ ರೀ ಕನ್ನಡ ಅಡುಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಪ್ರೆಸ್ ಮಾಡಿರಿ ಎಷ್ಟು ಬೇಕಷ್ಟು ತೆಳು ನೀವು ನಟಿಸ್ಕೋಬೋದು ನಾನು ತೆವೆಯನ್ನು ಕೈ ಹಾಕಿಟ್ಟಿದ್ದೀನಿ ರೀ ಹೈ ಫ್ಲೇಮಲ್ಲಿ ಇಟ್ಟನೇ ನಾನು ಇದನ್ನು ಬೇಯಿಸ್ತೀನಿ ನಾನು ಇಲ್ಲಿ ಸ್ವಲ್ಪ ಎಣ್ಣೆಯನ್ನು ಹಚ್ತಾ ಇದ್ದೀನಿ ನೀವು ಬೇಕಂದ್ರೆ ಇಲ್ಲಿ ತುಪ್ಪನೂ ಹಚ್ಬೋದು ಇವು ಮಕ್ಕಳಿಗೂ ಸ್ಕೂಲಲ್ಲಿ ಇವಾಗ ಡಬ್ಬಿಯಲ್ಲಿ ಹಾಕಿ ಕೊಡೋದಕ್ಕೂ ತುಂಬಾ ರೀ ಮತ್ತು ಬಿಸಿ ಬಿಸಿ ತುಪ್ಪ ಹಚ್ಕೊಂಡಿದ್ದೀನಿ ರೋಲ್ ಮಾಡ್ಕೊತಿದ್ದಕ್ಕೂ ತುಂಬಾ ರೀ ಇಲ್ಲಾಂದ್ರೆ ಮಕ್ಕಳು ಇದನ್ನು ಕೆಚಪ್ ಹಚ್ಕೊಂಡು ತಿನ್ಬೋದು ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿರಿ ಇದನ್ನು ನೀವು ಒಂದ್ಸಲ ಖಂಡಿತನೂ ಟ್ರೈ ಮಾಡಿ ಮತ್ತೆ ಒಳ್ಳೆ ಒಳ್ಳೆ ರೆಸಿಪಿ ಜೊತೆ ಸಿಗೋಣ ಎಲ್ಲರಿಗೂ ಧನ್ಯವಾದಗಳು